ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಮ್ಮ ದೇಶದಲ್ಲಿ ಕುಡಿತ, ಪಾನ್ ಪರಾಗ್, ಗುಟ್ಕಾ, ಸಿಗರೇಟ್ ಈ ಎಲ್ಲ ದುಶ್ಚಟಗಳಿಂದ ಸಾಮಾನ್ಯ ಸಾವಿನಕ್ಕಿಂತ ಹೆಚ್ಚು ಜನರು ಈ ಸಮಸ್ಯೆಗಳಿಂದ ಸಾಯ್ತಾ ಇದ್ದಾರೆ. ಮೊನ್ನೆ ಒಂದು ಸರ್ವೆ ಪ್ರಕಾರ Cancer ಹಾಸ್ಪಿಟಲ್ಗಳು ಹೆಚ್ಚಾಗ್ತಾ ಇವೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶದಲ್ಲಿ ಗುಟ್ಕಾ ಗುಟ್ಕಾ ತಿಂದು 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 ಅಕಾಲ ಮರಣ ಹೊಂದ್ತಾ ಇದ್ದಾರೆ ಸಣ್ಣ ಯೂತ್ಸ್. ಗಂಡು ಮಗು ಹುಟ್ಟಿದ ತಕ್ಷಣ ತಾಯಿ ತಂದೆ ಬಹಳ ಸಂತೋಷದಿಂದ ಸ್ವೀಟ್ಗಳು ಹಂಚಿ ನಮಗೆ ಮಗ ಹುಟ್ಟಿದ್ದಾನ ಮಗ ಹುಟ್ಟಿದ್ದಾನ ಅಂತ ಹೇಳಿ ಎಲ್ಲ ಕಡೆ ಹಂಚಿ ಅವ್ರು ಸಂತೋಷ ಪಡ್ತಾರ. ಅದೇ ಮಗ ಮುಂದೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ ನಂತರ ಸಹವಾಸದ ಫಲದಿಂದ ಗುಟ್ಕಾ, ಮದ್ಯಪಾನ ಇವಕ್ಕೆಲ್ಲ ಬಲಿಯಾಗಿ ಅಕಾಲ ಮರಣ ಆಗಿ ಮೂವತ್ತೈದು ನಲವತ್ತು ವರ್ಷದ ಒಳಗೆ ಕ್ಯಾನ್ಸರ್ಲಿಂದ ಸಾಯ್ತಾ ಇದ್ದಾನೆ. ಆ ತಾಯಿ ತಂದೆ ರೋದನೆ, ಆ ತಾಯಿ ತಂದೆ ಕಷ್ಟ ವರ್ಣನಾತೀತವಾದಂತು. ಪುತ್ರ ಶೋಕಂ ನಿರಂತರಂ. ಈ ರೀತಿ ಅಕಾಲ ಮರಣ ಆಗಿ ಸತ್ತಾಗ ಅವ್ರಿಗೆ ಬಹಳ ದುಃಖ ಆಗ್ತದೆ. ಮೊನ್ನೆ ಒಬ್ಬ ನಮ್ಮ ಸಿನಿಮಾ ಆಕ್ಟರ್ ಇದ್ರು, ಇದರಲ್ಲಿ ತೆಲಂಗಾಣದಲ್ಲಿ ಅನೇಕ ಸೈಡ್ ಆಕ್ಟರ್, ಅನೇಕ ಸಿನಿಮಾಗಳಲ್ಲಿ ಕೆಲಸ ಮಾಡಿದ ಫಿಶ್ ವೆಂಕಟೇಶ್ ಅಂತ ಹೆಸರು. ಆತ ಮೂವತ್ತೈದು ಗುಟಕಗಳನ್ನ ತಿಂತಿದ್ದ. ಆತನೇ ಹೇಳಿದ ಮಾತು, ಕ್ಯಾನ್ಸರ್ಲಿಂದ ಮೊನ್ನೆ ಸತ್ತೋದ. ಸಣ್ಣ ವಯಸ್ಸು, ಮೂವತ್ತೈದು ನಲವತ್ತು ವಯಸ್ಸಿಗೆ ಸತ್ತೋಗ್ಬಿಟ್ಟ. ಆತನ ಭವಿಷ್ಯ ಇತ್ತು, ಇನ್ನು ಎಷ್ಟೋ ಸಿನಿಮಾಗಳಲ್ಲಿ ಬರ್ತಿದ್ದ, ಮಾಡ್ತಿದ್ದ, ಎಲ್ಲ ಆಗ್ತಿತ್ತು. ಪಾಪ ಅಕಾಲ ಮರಣ ಹೊಂದಿದ. ನಮ್ಮ ದೇಶದಲ್ಲಿ ಕಲ್ಕತ್ತಾ ಮತ್ತು ಹೌರಾ ಎರಡು ನಗರಗಳನ್ನು ಕಲಸಲಿಕ್ಕೆ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ. ಆ ಬ್ರಿಡ್ಜಿನ ಹೆಸರು ಹೌರಾ ಬ್ರಿಡ್ಜ್. ಅದು ಹತ್ತೊಂಬತ್ ನೂರ ನಲವತ್ತ್ ಮೂರರಲ್ಲಿ ಕಟ್ಟಿದ್ದಾರೆ. ಸೆಕೆಂಡ್ ವರ್ಲ್ಡ್ ವಾರ್ದಾಗ ಅದ್ರ ಮೇಲೆ ಏನೋ ಒಂದು ಬಾಂಬ್ ಬಿದ್ದಿತ್ತಂತ, ಆದ್ರೂ ಅದು ಚಕ್ ಚದರ್ಲಾರ್ದಂಗ ಗಟ್ಟಿ ಇರ್ತಕ್ಕಂಥ ಸ್ಟ್ರಾಂಗ್ ಐರನ್ ಬ್ರಿಡ್ಜ್. ಜಗತ್ತಿನಲ್ಲೇ ಒಂದು ಶ್ರೇಷ್ಠವಾದಂತ ಕೃತಿ ಅದು, ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಆಗಿದ್ದು. ಮೊನ್ನೆ ಅದಕ್ಕೆ ಅಲ್ಲಲ್ಲಿ ರಸ್ಟ್ ಹಿಡಿತಾ ಇದೆ. ವರ್ಷ ಅದಕ್ಕೆ ಪೇಂಟಿಂಗ್ ಎಲ್ಲ ಮಾಡ್ತಾರ, ಆದ್ರೂ ರಸ್ಟ್ ಹಿಡಿತಾ ಇದೆ, ಅಲ್ಲಲ್ಲಿ ಜಂಗ್ ಬರ್ತಾ ಇದೆ. ಏನ್ ಕಾರಣ ಆ ಜಂಗ್ ಹಿಡಿಲಿಕ್ಕೆ ಅಂತ ಹೇಳಿ ಇಂಜಿನಿಯರ್ಸ್ ಎಲ್ಲ ಸ್ಟಡಿ ಮಾಡಿದ್ರು. ನಾವು ವರ್ಷ ಪೇಂಟ್ ಹಾಕ್ತಿವಿ ಮಾಡ್ತೀವಿ, ಆದ್ರೂ ಅದು ಜಂಗ್ ಹಿಡಿತಾ ಇದೆ. ಅವಾಗ ಅದು ಗುರ್ತಾಗಿದ್ದೇನಪ್ಪಾ ಅಂತಂದ್ರ, ಆ ಬ್ರಿಡ್ಜ್ ಮೇಲೆ ಹೋಗೋ ಪಾದಚಾರಿಗಳು, ಸೈಕಲ್ ಮೋಟರ್ ಮೇಲೆ ಹೋಗೋರು ಗುಟ್ಕಾ ತಿಂದು ಉಗುಳ್ತಾ ಇದ್ದಾರೆ ಪಕ್ಕದಲ್ಲಿ. ಎಲ್ಲೆಲ್ಲಿ ಉಗುಳು ಬಿದ್ದದೋ ಆ ಉಗುಳಿನ ಲಾಲಾರಸ ಮತ್ತು ಗುಟ್ಕಾದಲ್ಲಿ ಇರ್ತಕ್ಕಂಥ ಕೆಮಿಕಲ್ ಅವು ಎರಡು ಎಲ್ಲಿ ಬಿದ್ದಾವೋ ಆ ಕೆಬ್ಬಣ ರಸ್ಟ್ ಹಿಡಿತಾ ಇದೆ, ತುಕ್ಕು ಹಿಡಿತಾ ಇದೆ. ಎಷ್ಟು ನೋಡ್ರಿ ಆಶ್ಚರ್ಯ, ಯಾವ ಗುಟ್ಕಾದ್ಲಿಂದ ಈ ಕೆಬ್ಬಣ ಕರಿಗೆ ಹೋಗ್ತದೋ, ಕೆಬ್ಬಣ ತುಕ್ಕು ಹಿಡಿತದೋ, ಕೆಬ್ಬಣ ನಷ್ಟ ಆಗ್ತದೋ ಅಂತ ಗುಟ್ಕನ್ನ ನಾವು ಸೇವನೆ ಮಾಡ್ತೀವಿ. ಮತ್ತೆ ಜಪಾನ್ ಇಂಜಿನಿಯರ್ಸ್ ಅನ್ನು ಕರೆಸಿ ಅದನ್ನೆಲ್ಲ ಇದು ಮಾಡ್ಬೇಕು, ಪೇಂಟ್ ಹಚ್ಚಿದ್ರು ಹೀಗೆ ಆಗ್ತಾ ಇದೆ, ಏನ್ ಮಾಡೋಣ ಅಂದ್ರೆ ಅದ್ರ ಮೇಲೆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ ಅಂತ ಹೇಳಿದ್ರು. ಅದ್ರ ಮೇಲೆ ಈಗ ಒಂದು ಪ್ಲಾಸ್ಟಿಕ್ ಲೈಟ್ ಆಗಿರ್ತಕ್ಕಂಥ ಸ್ಟ್ರಾಂಗ್ ಆಗಿರ್ತಕ್ಕಂಥ ಪ್ಲಾಸ್ಟಿಕ್ ಕೋಟಿಂಗ್ ಮಾಡಿದ್ದಾರೆ. ಅದು ಬಿದ್ರು ಅದು ಒಳಗಿನ ಭಾಗಕ್ಕೆ ಹತ್ತೋದಿಲ್ಲ.
ಹೇಳ್ತಕ್ಕಂಥ ತಾತ್ಪರ್ಯ, ಆ ಗುಟ್ಕಾ ಇಷ್ಟು ಪ್ರಭಾವ ಮಾಡ್ತದ, ಸಣ್ಣ ಸಣ್ಣ ಯೂತ್ಸ್ ಅದನ್ನು ಸೇವನೆ ಮಾಡ್ತಾರೆ. ತಂಬಾಕು ಬಹಳ ಡೇಂಜರಸ್. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಮ್ಮೆ ಹೈದರಾಬಾದ್ಗೆ ಬಂದಾಗ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಓಪನಿಂಗ್ ಮಾಡಿದ್ರು. ಅವತ್ತು ಸಂಜೆಗೆ ಅಲ್ಲೇನಪ್ಪಾ ಅಂತಂದ್ರೆ ಭಾಷಣದಲ್ಲಿ ಅವ್ರು ಹೇಳಿದ ಮಾತು, ನನ್ನ ದುರ್ಭಾಗ್ಯ, ನಮ್ಮ ತಂದೆ ಕ್ಯಾನ್ಸರ್ಲಿಂದ ತೀರ್ಕೊಂಡ್ರು, ನಾನಿವತ್ತು ಕ್ಯಾನ್ಸರ್ ಹಾಸ್ಪಿಟಲ್ ಓಪನಿಂಗ್ ಮಾಡಿದೆ. ಅದೇ ರೀತಿ ತಂಬಾಕು ಉತ್ಪಾದನೆ ಮಾಡ್ತಕ್ಕಂಥವ್ರಿಗೆ ನಮ್ಮ ಹೆಚ್ಚು ಪ್ರೈಸ್ ಬೇಕಂದದಕ್ಕೆ ಅವ್ರಿಗೆ ಪ್ರೈಸ್ ಕೂಡ ಇನ್ಕ್ರೀಸ್ ಮಾಡಿದೆ. ಒಂದು ಕಡೆ ತಂಬಾಕು ಬೆಳಿಲಿಕ್ಕೆ ಪ್ರೋತ್ಸಾಹ ಮಾಡಿ ತಂಬಾಕಿಗೆ ಪ್ರೋತ್ಸಾಹ ಧನ ಕೊಟ್ಟೆ, ಕ್ಯಾನ್ಸರ್ ಹಾಸ್ಪಿಟಲ್ ಓಪನ್ ಮಾಡಿದೆ, ಎರಡೂ ಮಾಡಬೇಕಾಯ್ತು ನನ್ನ ದುರ್ಭಾಗ್ಯ ಅಂತ ಹೇಳಿ ಅವ್ರು ಹೇಳಿದ್ರು. ನೋಡ್ರಿ ಎಷ್ಟು ಪ್ರಭಾವ ಮಾಡ್ತದ ಶರೀರದ ಮೇಲೆ. ಆದರೂ ವಿಪರೀತ ತಿನ್ನದೆ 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 ಮಾಡ್ತಾ ಇರ್ತಾರೆ. ಕತ್ತೆ ಒಂದು ಸ್ವಭಾವ, ಶುದ್ಧವಾದಂತ ನೀರು ಕುಡಿತದೆ. ಕತ್ತೆ ಎಲ್ಲೆಂದ್ರೆ ಇಲ್ಲಿ ಹೊಲಸು ನೀರು ಕುಡಿಯೋದಿಲ್ಲ. ಎರಡು ಬಕೆಟ್ಗಳು ಕತ್ತೆ ಮುಂದೆ, ಒಂದು ಬಕೆಟ್ ಶುದ್ಧ ನೀರು, ಒಂದು ಬಕೆಟ್ ಸಾರ ಅಥವಾ ಬ್ರ್ಯಾಂಡಿ ತಂದು ಕತ್ತೆ ಮುಂದಿಟ್ರೆ ಕತ್ತೆ ಎರಡನ್ನ ವಾಸನೆ ನೋಡ್ತದೆ, ಶುದ್ಧವಾದಂತ ನೀರು ಮಾತ್ರ ಕುಡಿತದೆ. ಅದೇ ನೀವು ಎರಡು ಬಕೆಟ್ ಮನುಷ್ಯನ ಮುಂದೆ ತಂದಿಡ್ರಿ, ಒಂದು ಬಕೆಟ್ ನೀರು, ಒಂದು ಬಕೆಟ್ ಸಾರ, ಆತ ಸಾರ ಕುಡಿತಾನ, ನೀರು ಕುಡಿಯೋದಿಲ್ಲ. ನೋಡ್ರಿ ಎಷ್ಟು ಕತ್ತೆಕಿನ ಅಧ್ವಾನ್ನ ಅಂತ ಹೇಳಿ ಹೇಳ್ತಾರೆ. ಇದು ಒಂದು ದುರ್ಬಲ ಮನುಷ್ಯನ ದುರ್ಚಟ. ಒಮ್ಮೆ ಬಿದ್ದಾಗ ಮೆಡಿಕಲ್ ಸೈನ್ಸ್ ಏನ್ ಹೇಳ್ತದ, ಪ್ರಾರಂಭದಲ್ಲಿ ಅದು ಒಂದು ಶೋಕಿ ಅಂತ ಮಾಡ್ತಾರೆ, ಚಲೋ ಕಾಣಿಸ್ತದೆ ದೋಸ್ತರು ಅವರು ಇವ್ರ ಜೊತೆಗೆ. ಅದು ನಿರಂತರ ತಗೊಂಬದ್ರಿಂದ ಎರಡನೇ ಸ್ಟೇಜಿಗೆ ಬರ್ತಾರ, ಅದು ಅಭ್ಯಾಸ ಬಿದ್ದು ಬಿಡ್ತದೆ. ಮೂರನೇ ಸ್ಟೇಜು ಅದು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಬಿಟ್ರೆ ಅವ್ರ ಕೈಕಾಲು ನಡಗೋದು ಮಾಡೋದು, ವಿಚಿತ್ರ ವರ್ತನೆಗಳು, ಮೆಂಟಲ್ ಇದು ಕಳ್ಕೊಂಡು ಬಿಡ್ತಾರ. ಅದಕ್ಕೆ ಡಾಕ್ಟರ್ಸ್ ಕೂಡ ಕ್ರಮೇಣ ಬಿಡಿಸ್ರಿ, ಒಮ್ಮೆಲೆಗೆ ಬಿಡಿಸೋದು ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರ. ಮೂರನೇ ನಾಲ್ಕನೇ ಸ್ಟೇಜಿಗೆ ಹೋದವ್ರು ವಾಪಸ್ ಬರೋದು ಬಹಳ ಕಡಿಮೆ, ಅವ್ರು ಸಾಯ್ತಾರ. ನಮ್ಮ ದೇಶದಲ್ಲಿ ಅನೇಕ ಕ್ಯಾನ್ಸರ್ ಹಾಸ್ಪಿಟಲ್ಗಳು ಆಗ್ತಾ ಇವೆ. ಈ ರೀತಿ ಆಗ್ಬಾರ್ದು. ಆ ಕುಡುಕರದ ಒಂದು ಸ್ವಭಾವ ಇರ್ತದೆ, ತಮ್ಮದೇ ಆದಂತ ಒಂದು ಮಾತು, ತಮ್ಮದೇ ಆದಂತ ಒಂದು ಇದು, ಅವರು ಅದನ್ನ ಸರಿ ಅಂತ ಹೇಳ್ತಕ್ಕಂಥ ಒಂದು ಪ್ರವೃತ್ತಿ ಬೆಳೆಸ್ಕೊಂಡು ಬಿಡ್ತಾರೆ. ಒಮ್ಮೆ ನಮ್ಮ ಹತ್ರ ಒಂದು ಊರಿದೆ, ಒಬ್ಬ ದೊಡ್ಡವರು ಹೇಳಿದ ಒಂದು ಕಥೆ ನನಗೆ ಜ್ಞಾಪಕ ಬರ್ತದೆ. ದೊಡ್ಡ ಊರದ, ಆ ರಾಣಿ ಇದ್ಲ ಆ ಊರಾಗ. ಆ ರಾಣಿ ಆನೆ ಮೇಲೆ ಕೂತು ಹೋಗ್ತಾ ಇದ್ಲು. ಅಲ್ಲಿ ಆ ರಾಣಿ ಮೆರಡಿಗೆ ಹೊಂಟಾರ, ಸೈನಿಕರಿದ್ದಾರ, ಹಿಂದೆ ಜನರಿದ್ದಾರ, ಮಧ್ಯದಲ್ಲಿ ಬಂದು ಅಯೇ ನಿಂದ್ರು ಅಂತಂದ. ಗಾಬರಿ ಎಲ್ಲರಿಗೆ. ಸೈನಿಕರು ಬಂದು ಹಿಡ್ಕೊಂಡ್ರು. ರಾಣಿ ಅಂದ್ಲು, ಬಿಟ್ಬಿಡ್ರಿ, ಅವನು ಕುಡಿದಿದ್ದಾನೆ, ಏನ್ ಮಾತಾಡ್ಬೇಡ್ರಿ, ಏನ್ ಕೇಳ್ರಿ, ನಿಮ್ ಕುದು ಆನಿ ಕೊಡ್ತೀರಿ ಅಂತ ನನಗೆ ಖರೀದಿ ಅಂತಂದ. ಎಲ್ಲರಿಗೂ ಸಿಟ್ಟು ಬಂತು. ಕುಡ್ದಾನ, ಮೈ ಮೇಲೆ ಎಚ್ಚರಿಕಿಲ್ಲ, ಮೈ ಮೇಲೆ ಬಟ್ಟಿ ಸರಿಯಾಗಿಲ್ಲ, ರಾಣಿ ಆನಿ ಕೇಳ್ತಾನ ನಿಮ್ಮ ಮಗ, ಹಿಡ್ಕೊಂಡ್ ಬರ್ರಿ ಅಂದ್ರೆ ರಾಣಿ ಅಂದ್ಲು, ಬೇಡ ಬಿಟ್ಬಿಡ್ರಿ, ಅವ್ ಕುಡ್ದ ಮನಿಗೆ ಹೋಗ್ಲಿ, ಮುಂಜಾನೆ ತರ್ಸೋಣ ಅವನಿಗೆ. ಬಿಟ್ಬಿಟ್ರಿ ಅವನಿಗೆ. ಬಿಟ್ಟು ಮರುದಿವ್ಸ ಮುಂಜಾನೆ ಕರೆದ್ರು. ರಾಣಿ ದರ್ಬಾರ್ ಕರೆದು ಕೇಳಿದ್ಲು, ಏನಪ್ಪಾ ನೀನ್ ನಿನ್ನೆ ಕುಡಿದು ಬಂದು ನನಗೆ ಎದುರು ಬಂದು ರಾಣಿಗೆ ಅಂಬದ್ ಕೂಡ ತಲೆಯಾಗಿಲ್ದಂಗ ನಿಮ್ಮ ಆನಿ ಮಾರ್ತೀರಿ ಏನ್ ಕೊಡ್ತೀರಿ ಅಂತ ತಗೋತಿ ಅಂತೀನಿ ಅಂತ ಹೇಳ್ದಿ, ತಗೋ ಕೊಡ್ತೀವಿ ನೋಡಂತ.
ಅಂತ ಹೇಳ್ದ. ಕೈ ಜೋಡಿಸಿ, ಅಮ್ಮ ತಾಯಿ, ನಾನು ಬಡವ, ನಾನು ಏನ್ ತಗೊಲಿ, ನಿನ್ನೆ ಇದ್ದ ತಗೊಂಬವ, ಅವ ಹೋಗಿಬಿಟ್ಟ, ನನ್ನ ಕೈಲಿ ಏನಾಗ್ತಮ್ಮ, ನಾ ಬಡವ ಅಂತಂದ. ನೋಡ್ರಿ ಮಾತಿನ ಅರ್ಥ, ಅವ ಕುಡ್ದಿದ್ದ, ಅವ ಕುಡ್ಕ ಇದ್ದ, ಅವಾಗ ಹೇಳಿದ್ದು ಮಾತು ಅಂತ ಹೇಳಿ. ಅವಾಗ ರಾಣಿ ಕೂಡ ನಕ್ಕಳಂತ ಹೋಗ್ಲಿ ಬಿಟ್ಬಿಡ್ರಿ ಅಂತ ಹೇಳಿ ಅಲ್ಲಿ ಹೆಂಡದ ಗೇರಿ ಮುಂದೆ ಒಂದು ಆನಿ ಮಾಡಿ ಇಟ್ಟಿದ್ದ, ಕಲ್ಲಿನ ಆನಿ. ಇವತ್ತಿಗೂ ಆ ಊರಲ್ಲಿದೆ ಕಲ್ಲಿನ ಆನಿ ಇದೆ. ಈ ರೀತಿ.